ಅಯ್ಯೋ ಪಾಪ, ಸಾಕಿನ ಮನೆ ಹತ್ರ ಬಿಟ್ಟು ಬಂದ್ರೇನೆ?
ಹ್ಞೂ ಕಣಜ್ಜಿ, ಪಾಪ. ಹ್ಞೂ, ಪಾಪ ನೋವು ನೋವು ಅಂತ ನಡ್ಲಾಡ್ತಾ ಇದ್ಲು. ಹ್ಞೂ, ನಾನು ಅವ್ರ ಅತ್ತೆಗೆ ಹೇಳ್ದೆ ಈ ಥರ ಆತು ಅಂತಂದು. ಹ್ಞೂ, ಅವ್ರ ಅತ್ತೆ ಬೈದಾಡಿದ್ಲು ಪಾಪ. ಹ್ಞೂ, ಬೈದಾಡಿದ್ಲು. ಆಮೇಲೆ ಅವ್ರ ಯಜಮಾನ್ರು, ಏ ಅಲ್ಲಿ ಯಾರ ತಿಕ್ಕರದರಂತಲ್ಲಜ್ಜಿ, ಅವ್ರನ್ನ ಕರ್ಕೊಂಬರ್ತೀನಿ ಅಂತ ಹೋದ ಯಪ್ಪ.
ಹೋ ಬಿಡು ಪಾಪ, ಎಂತ ಕೆಲಸ ಆತ್ ನೋಡಕ್ಕಿ. ಅಲ್ಲಿಗೂ ನಾನ್ ಆಕಿ ಹೇಳ್ದೆ ಕಣೆ, ಸರ್ಕೊಂಡ್ ನಿಂತ್ಕಳೆ ಗೂಳ್ ಬರ್ತೈತಿ ಅಂತಂದು. ಅಯ್ಯ, ಆಕೆ ಅಂತರು ಹಂಗೆ ನೋಡ್ಕೊಂಡ್ ನಿಂತ್ಬಿಟ್ಲು. ಆಕೆ ಅನ್ಕೊಂಡೋದ್ಲಂತೆ ಆ ಕಡೆ ಹೋಗತಿ ಅಂತ ಹೇಳಿ. ನೋಡಿ ಹೆಂಗ್ ಗುದ್ದು ಹೋತು ಅಂತಂದು. ಆಕಿಗೆ ಹಂಗೆ ಆಗ್ಬೇಕು ಬಿಡಜ್ಜಿ. ಓ, ಆಕಿಗೆ ಏನ್ ಹೇಳಿದ್ರು ಕಿವಿನೇ ಕೇಳಲ್ಲ. ಆಕಿಗೆ ಕಿವಿ ಒಂದಿಟ್ಟು ಮಂದಾಗೈತಿ. ನನಗಂತೂ ಎಲ್ಲರ ಜೊತೆ ಕರ್ಕೊಂಡ್ ಹೋದಾಗ ಹೇಳಿದ್ದನ್ನೇ 20 ಸಲ ಹೇಳ್ಬೇಕು ಆಕಿಗೆ. ಒಂದ್ಸಲಿ ಹೇಳಿದ್ರೆ ಕೇಳ್ಸಕ್ಕಿಲ್ಲ ಆಕಿಗೆ. ಅದಕ್ಕೆ ನೀನ್ ಒಂದ್ಸಲಿ ಗೂಳಿ ಬಂತು ಅಂತ ಹೇಳ್ದೆ, ಆಕಿ ನೆಟ್ಟ ಕೇಳಿಸ್ತಾ ಬಿಡ್ತ. ಅದಕ್ಕೆ ಗರ ಬಡ್ದರ ನಿಂತದ್ಲು, ಗುದಿಸ್ಕೊಂಡ್ಲು. ಅಯ್ಯ ಪಾಪ ಬಿಡೆ. ಆಕಿ ಯಾಕಂಗ ಹಂಗಂತೀಯ? ಆಗ್ಬೇಕಾಗಿತ್ತು ಅಂತ ಹೇಳಿ. ಪಾಪ ಆಕಿ ಅವನು ಕೇಳಿಸ್ಕೊಂಡ ಬಿಟ್ಲ. ಮತ್ ನಿಂತ್ಕೊಂಡ್ ಗುದ್ದಿಸ್ಕೊಂಡ ಬಿಡು ಮತ್ ಪಾಪ. ಈ ಹಾಳಾದ ದನ ಎತ್ತಾಗ ಹೋಗಿತ್ತು ಅಂತ ಹೇಳಿ ಇದನ್ನ ಹುಡ್ಕಕತ್ತಿ ಬೆಳಗಿಂದ ಸಾಕಾಗ್ ಹೋಗ್ಬಿಡ್ತು. ಎತ್ತಾಗ ಹೋತ ಇವನ್. ಇಲ್ಲಿ ಯಾರ ಮಾತಾಡ್ಕೊಂತ ನಿಂತ್ಕೊಂಡಾರೆ ಇವ್ರನ್ನ ಕೇಳೋಣ, ನಮ್ ದನ ಏನಾರ ನೋಡಿದ್ರ ಅಂತ ಹೇಳಿ. ಏನ್ರವ ತಾಯರ, ಇಲ್ಲಿ ಏನಾರ ನಮ್ ದನ ಓಡ್ ಬಂತೆ? ಏನಜ್ಜಿ, ನಿಮ್ ದನವೇ? ಹ್ಞೂ ಕಣೆ, ಬೆಳಗಿಂದ ಹುಡ್ಕಕತ್ತೀನಿ, ಹಗ್ಗ ಬಿಚ್ಕೊಂಡ್ ಓಡೋಗೈತೆ. ಏನ್ ಊರೆಲ್ಲ ಹುಡ್ಕೊಂಬಂದಿ ಎಲ್ಲೂ ಇಲ್ಲ ಕಣೆ. ಅಕ್ಕಿ ಇತ್ತಾಗ ಏನಾರ ಅಡವಿ ಕಡೆ ಬಂತೇನ ಅಂತ ನೋಡ್ದೆ, ದಾರಿ ಕಡೆ ಎಲ್ಲೂ ಕಾಣ್ಲಿಲ್ಲ. ಎಲ್ಲಾರ ನೋಡಿದ್ರೆ ನಮ್ ದನವ? ನಿಮ್ ದನ ಏನಪ್ಪ ನಂಗೆ ಗೊತ್ತಿಲ್ಲ. ನಾವ್ ಯಾವ ದನ ನೋಡ್ಲಿಲ್ಲ. ಹೆಂಗೈತ್ ನಿಮ್ ದನ ನೋಡಕ್ಕೆ? ಏ, ಗೂಳಿ ಗೂಳಿ ಇದ್ದಂಗ ಐತ್ ಕಣೆ. ಕಪ್ಪುದು ನಮ್ ದನ. ಬಿಟ್ರೆ ಸಾಕು ರಬಸ್ ಹೋಗಿ ಓಡಕತ್ತಿ. ಎಲ್ಲಾರ ನೋಡಿದ್ರೇನ ಅಂತ ಕೇಳ್ದೆ, ನೋಡಿದ್ರೆ? ಗುಂಡಜ್ಜಿ, ಅಯ್ಯೋ, ಇವ್ರ ದನವೇ ಹಂಗಾರೆ ಸಾಕಿ ಗುದ್ದಿರೋದು? ಅದೇ ಕರಿ ದನವೇ ತಾನೇ ಓಡೋಗಿದ್ದಲ್ಲಿ? ವಾ, ಹೌದು ಕಣೆ, ಈಕಿ ದನವೇ ಹಂಗಾರೆ ಗುದ್ದಿರೋದು. ಅಯ್ಯೋ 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 ಅಯ್ಯೋ, ಈ ಮರ್ಗಿತ್ತಿ ಆ ದನ ಬಿಟ್ಟು ಕುತ್ಕೊಂಡ್ಬಿದ್ಲ. ವಾ, ಆ ಕರಿ ದನ ನಿಂದೆ ಏನು? ಅಯ್ಯೋ ಅಯ್ಯೋ ಅಯ್ಯೋ, ನೀನೇನೆ ಮರ್ಗಿತ್ತಿ? ಅದು ಒಳ್ಳೆ ಗೂಳಿ ಗುದ್ದಂಗ್ ಹೋಗ್ತತೆ ಮನ್ಸ್ರನ್ನ. ಅದನ್ನ ಬಿಟ್ಟು ಕುತ್ಕೊಂಡಿಯಲ್ಲ, ಎಲ್ಲರ ಮುಗ್ದಣ ಹಾಕಿ ಕಟ್ಟಕ್ ಬರಲ್ಲ ನಿಮಗೆ? ವಾ, ಹಂಗಾರ ನಮ್ ದನವ ನೋಡಿದ್ರೆ ನೀವು? ಅಯ್ಯೋ ಅಯ್ಯೋ ಅಯ್ಯೋ, ಅದ್ ನೀವೊಂದ್ ಕಟ್ಟಾಕದ್ ಹೇಳು. ಯೋಟ್ ಕಟ್ಟಾಕಿದ್ರು ಬಿಚ್ಕೊಂಡ್ ಓಡೋಕತ್ತೆ. ಯೋಸ್ ಮುಗ್ದಾಣಿ ಯೋರ್ಸಿದ್ರು ಗೂಟಕ್ಕೆ ಹಾಕ್ಯಂಡ್ ತಿಕ್ಕೊಂಡ್ ಕಿತ್ಕೊಂಡ್ಬಿಡ್ತತಿ. ಅದ್ನೇ ಅದಕ್ಕೆ ಬೆಳಗ್ಗೆ ತಾನೇ ಹೊಸ ಮುಗ್ದಾಣ ಹಾಕಿದೀನಿ, ಕಿತ್ಕೊಂಡ್ ಬಂದತಿ. ಏನ್ ಮಾಡನ್ ಹೇಳು, ಎಲ್ಲೂ ಅಥವಾ ನೋಡಿದ್ರೆ ದನ ನಮ್ದ? ಅಯ್ಯ ಅಯ್ಯ ಅಯ್ಯ, ನಿಮ್ ದನವೇ? ಯಾರಾದ್ರೂ ಮನುಷ್ಯರು ಸಾಯಿಸ್ಬಿಡ್ತೈತೆ ಆಟೆ ಅದು. ಅಯ್ಯ ಅಯ್ಯ, ಏನಜ್ಜಿ ನೀನು, ನಿಮ್ಗೊಂದ್ ಈಟು ಮನೆಗೆ ಬುದ್ಧಿ ಇಲ್ವಾ ನಿಮಗೆ? ಆ ಮನುಷ್ಯನ ಸಾಯಿಸೋಣ, ಮನುಷ್ಯರು ಗುದ್ದದನ ಬಿಟ್ಟು ಕುತ್ಕೊಂಡಿರಲ್ಲ ನೀವು. ಅದನ್ನ ಏನಾರ ಕಟ್ಟೆ ಹಾಕಿ ಒಂದ್ ಗತಿ ಕಾಣಿಸ್ಬೇಕಂತ ಗೊತ್ತಿಲ್ಲಲ್ಲ. ಅದು ಹಿಂಗೆ ಬಿಟ್ಟಿರಲ್ಲ, ಯಾರನ್ನಾರ ಮನುಷ್ಯನ ಗುದ್ದು ಸಾಯಿಸ್ಬಿಡ್ತದ ಬಿಡೋದು.
ಅಯ್ಯ, ಯಾಕ್ರಿ ಇದ್ಯಾಕೆ ಹಿಂಗ್ ಮಾತಾಡ್ತಿದ್ದೀರಾ? ಅಯ್ಯ, ನಮ್ ದನವ್ ಏನ್ ಮಾಡ್ತಾ ಅಂತದ? ಯಾರಿಗ್ ಗುದ್ದುತ್ತು? ಅಯ್ಯ, ಯಾರಿಗ್ ಗುದ್ದಕ್ಕೋಕತ್ತಜ್ಜಿ? ಅಯ್ಯಯ್ಯ, ಕೂಲಿಂದ ಬರ್ತಿದ್ವಿ ಮನೆಗೆ, ಎಂತ ಪಸಂದಾಗಿ ಕೂಲಿ ಮಾಡ್ಕೊಂಡು. ಅಯ್ಯಯ್ಯ, ಪಾಪ ಸಾಕ ಹೋಗಿ. ಇದ್ದಕ್ಕಿದ್ದಂಗೆ ನಿಮ್ ಗೂಳಿ ಹೆಂಗ ಜೋರ ರಭಸವಾಗಿ ಓಡ್ ಬಂದ್ ಗುದ್ದೇ ಬಿಡ್ತಕ್ಕಿಗೆ. ಸಂಟ ಮುರ್ಕೊಂಡ್ ಬಿದ್ದಾಳೆ. ಹೌದೇ? ಅಯ್ಯಯ್ಯಯ್ಯಯ್ಯಯ್ಯ, ಹಂಗ್ ಮಾಡ್ತ ನಮ್ ಗೂಳಿ? ಏ, ನಾನೇನ್ ನಂಬಕ್ಕಿಲ್ ಬಿಡ. ಹಂಗೆಲ್ಲ ಯಾರಾದ್ ಮನ್ಸ್ರಿಗೆ ಗುದ್ದಕ್ಕಿಲ್ ತೆಗಿ. ಅಯ್ಯ, ಏನಂದೆಜಿ? ಮನ್ಸಿಗೆ ಗುದ್ದಕ್ಕಿಲ್ಲ ಅಂತ ಹೇಳ್ದ್ಯಾ? ಎಂತ ಪಸಂದಾಗ್ ಮಾತಾಡ್ತಿ ನೋಡು, ಮನ್ಸಿಗೆ ಗುದ್ದಕ್ಕಿಲ್ಲ ನಿನ್ ಗೂಳಿ ಅಂತ ಹೇಳ್ಬಿಟ್ಟು. ಅಯ್ಯೋ ಅಯ್ಯೋ, ಪಾಪ ಸಾಕಿ ಗುದ್ದಿ ಸೊಂಟ ಮುರ್ಕೊಂಡ್ ಬಿದ್ದಾಳೆ. ನೀನೇನಾರು ನೋಡಿದ್ಯಾ ಆಕಿನ? ಹೆಂಗ್ ಬಿದ್ದಾಳೆ ಅಂತ ಹೇಳಿ? ನಿಮ್ ಹೊಸ ಗುದ್ದಿಲ್ಲ ಅಂತ ಹೇಳ್ತೀಯಲ್ಲ, ನಾವೇ ಕಣ್ಣಾರೆ ಕಂಡಿವಿ. ಆ ಕರಿದನ, ಅದೇ ತಾನೇ ಓಡ್ ಬಂದು ತ್ರಬಸವಾಗಿ ಅಂತ ಹೇಳ್ದಲ್ಲ. ಅದೇ ಓಡ್ ಬಂದ್ ಗುದ್ದಿರೋದು. ಏ, ನಮ್ಮ ಸಂಗೆಲ್ಲ ಗುದ್ದಕ್ಕಿಲ್ ಬಿಡೆ. ಏ, ಸುಳ್ಳು ಹೇಳ್ತಿದ್ರಿ ನೀವು. ಯಾವ್ದ ಬೇವ್ರ ಹೊಸ ಗುದ್ದಿರ್ಬೇಕು, ನಮ್ದು ಅಂತ ಹೇಳ್ತಿದ್ರಿ. ನಮ್ದು ಹಂಗೆಲ್ಲ ಮುನ್ಸ್ರನ್ನೆಲ್ಲ ಗುದ್ದಕ್ಕಿಲ್ಲ. ಸುಮ್ಮ ಅದ್ರ ಪಾಡಿಗೆ ಅದು ಒಕ್ಕತ್ತೆ. ಅಯ್ಯ, ಈಗ ತಾನೇ ಖರೆ ದನವೇ ನಮ್ದು ಅಂತ ಹೇಳಿದೀಯಾ? ಮತ್ ನಿಂದಲ್ವೇ ಅದು ಖರೆ ದನ? ಅಯ್ಯೋ ಅಯ್ಯೋ ಅಯ್ಯೋ, ಖರೆ ದನ ಏನೋ ಅನ್ನೋವೇನು ಊರಾಗ ನನ್ನ ಒಬ್ಬಳ್ದೇ ಇರ್ತತಿ. ಮಸ್ತ್ ದಂದೆ ಇರ್ತವೆ ಖರೆ ದನ ಅನ್ನೋವು. ಯೋ ನಂದೇ ಇರ್ತತಿ. ನೀವ್ ಯಾರ್ದ ಬೇವ್ರ ನೋಡಿ ಹಂಗ ಅಂತಿದ್ರಿ ಬಿಡ್ರಿ. ಅದೆಲ್ಲ ಹಂಗ್ ಗುದ್ದಕ್ಕಿಲ್ಲ. ಅಯ್ಯ, ಇನ್ಯಾ ಖರೆ ದನನೂ ಓಡ್ ಬಂದಿಲ್ಲ ಕಣಜ್ಜಿ, ನಿಮ್ದೇ ಓಡ್ ಬಂದದ್ದು, ಅದ್ ನಿಮ್ದೇ ಅದು.
ಹ್ಞೂ ಕಣಜ್ಜಿ, ಊರಾಗಿರೋ ದನಗಳೆಲ್ಲ ಅಡವಿಗೆ ಹೋಗಿದಾವೆ. ಅದು ಓಡ್ ಬಂದದ್ದು ನಿಮ್ದೇ ಹಂಗಾರೆ. ಊರಾಗ ಯಾರು ದನ ಇಲ್ಲ ಅಂದ್ರೆ ಮತ್ತೆ ನೀನ್ ಬೇರೆ ಅದನ್ನ ಹುಡ್ಕ್ಯಂತ ಬಂದಿದೀಯಾ? ಮತ್ತೆ ಇನ್ಯಾವ ದನಗಳದಾವ ಇಲ್ಲಿ? ಓಡೋಗಿದ್ದ ಅದೇ, ಮತ್ತೆ ಅದೇ ದನವೇ ಆಗಿರ್ತತೆ.
ಅಯ್ಯ ಅಯ್ಯ ಅಯ್ಯ, ಯಾಕ್ ಬಿಡ್ರಿ ಅಮ್ಮಯ್ಯರ, ನಂದೇ ದನವೇ ಆಗಿರ್ಲಿ. ಎತ್ತಾಗ ಹೋತು ದನ? ಎತ್ತಾಗ ಹೋತ ಕಡೆ ಅಡವಿ ಕಡೆ ಗುದ್ಬಿಟ್ಟು. ಮೊದ್ಲು ಹೋಗಿ ಅದನ್ನ ಹಿಡ್ದು ಕಟ್ಟಾಕ್ರಿ. ಮತ್ ಇನ್ಯಾರ್ಗ ಗುದ್ದಿ ಪ್ರಾಣ ಗಿಣ ತೆಗ್ದುತ್ತದು. ಅಯ್ಯ ಅಯ್ಯ ಅಯ್ಯ, ಏನ್ ಮಾತಾಡ್ತೀರಿ? ಕುತ್ಕೊಳ್ಳಿ. ನಿಮಗ್ ಬುದ್ಧಿ ಇಲ್ವಾ? ಅದೇನೋ ಪ್ರಾಣಿ ನುಗ್ತತೆ, ನೀವು ದನ ಬರ್ತೈತೆ ಅಂತ ಸರ್ಕೋಬೇಕಾಗಿತ್ತು. ಏನ್ ಗುದ್ದಿಸ್ಕೊಳ್ಳೋವರೆಗೂ ನೋಡ್ಕೊಂಡ್ ನಿಂತ್ಕೊಂಡಿದ್ರೆ ಗುದ್ದಿಸ್ಕೋಬೇಕು ಅಂತ ಹೇಳಿ. ಏ ವಜ್ಜಿ, ಏನ್ ಮಾತಾಡ್ತೀಯ? ಯಾರು ಬೇಕು ಬೇಕು ಅಂತಾನೆ ದನ ತಾವ್ ಗುದ್ದಿಸ್ಕೊಂತಾರ? ಅಯ್ಯ, ನೀನ್ ಒಳ್ಳೆ ಗುದ್ದ ದನವ ಹೊರಗ್ ಬಿಟ್ಬಿಟ್ಟು ಮತ್ತೆ ನಮ್ಗೆ ಮಾತಾಡ್ತೀಯಲ್ಲ. ಅಂತ ಗುತ್ತತಂದ ದನಗಳನ್ನ ಕಟ್ಟಾಕ್ಬೇಕು ದಿಮ್ನೆಗೆ. ಒಂದ್ ಮೂರ್ನಾಲ್ಕು ಹಗ್ಗ ಕಟ್ಟಾಕಿ ಹಿಂಗ್ ಹೊರಗ್ ಬಿಟ್ಬಿಟ್ಟು ಮತ್ತೆ ನಮ್ಗೆ ಸರ್ಕೋಬೇಕಾಗಿತ್ತು ನೆಟ್ಟಿಗೆ ಅಂತ ನಮ್ಗೆ ತಿರುಗ್ಸಿ ಮಾತಾಡ್ತೀಯಲ್ಲ ಜಿ ನೀನು. ಅಯ್ಯ, ಮೂಕ್ ಪ್ರಾಣಿಗಳಂದ್ರೆ ಹಂಗೆ ಕಣೆ ಮತ್ತೆ. ದನಗಳು ಮತ್ತೆ ಆಯ್ತವೆ, ಗುದ್ದುತ್ತವೆ, ಎಲ್ಲದೂ ಮಾಡ್ತವೆ. ಮನುಷ್ಯರಾದರು ದನಗಳು ಬರ್ತದೆ ಅಂದ್ರೆ ಒಂದಿಟ್ ಸೈಡ್ ಸರ್ಕೊಂಡು ಹೋಗ್ಬೇಕಾಕತ್ತೆ. ಅಲ್ಲಿಗೂ ಅದು ನೆಕ್ಕಂತ ಬರ್ತೈತೆ ದನ ಅಂದ್ಮೇಲೆ ಸೈಡಿಗೆ ಹೋಗದೆ ಇರೋದ್ ನಿಮ್ ತಪ್ಪು. ಅದ್ ಬಿಟ್ಬಿಟ್ಟು ಮತ್ ನನ್ ದನಕ್ಕೆ ಬೈತಾರೆ. ಅದ್ ಯೋನಾರ ಇರ್ಲಿ ಕಣಜ್ಜಿ, ಮೊದ್ಲು ನೀನ್ ದನವ ಹಿಡ್ದು ಕಟ್ಟಾಕು. ಮನೆಗೆ ಯಾರು ಗಂಡಸ್ರಿಲ್ವೇ? ಒಂದಿಟ್ ಕರ್ಕೊಂಡ್ ಹೋಗೋರ್ನ. ಅದು ನಿನಗೂ ಬಗ್ಗಲ್ ನೋಡು, ಮತ್ತೆ ಹಿಂದೆ ತಿರುಗ್ಸ್ ನಿನಗೂ ಗುದ್ದಿದ್ರೆ ಗುದ್ದುತ್ತೆ ಅದು. ಯಾರ ಒಂದಿಟ್ ಗಂಡಸ್ರು ಕರ್ಕೊಂಡು ಹೋಗಿ ಹಿಡ್ದು ಕಟ್ಟಾಕು.
ಹ್ಞೂ, ಆತ್ ಬಿಡ್ರಿ. ಏನ್ ಮಾಡಕ್ಕಾಕತ್ತಿ? ಅದ್ ದನನ ಮಾರು ಮಾರು ಅಂತ ನಮ್ಮ ಅಯ್ಯಪ್ಪಗ್ ಬೋಡ್ಕಂತೀನಿ. ಅವನಿತ್ತ ಮಾರಂಗೂ ಇಲ್ಲ, ಅದನ್ನ ಕಟ್ಟಾಕಂಗೂ ಇಲ್ಲ ದಿವ್ನೆಗೆ. ಹಿಂಗೆ ಮಂತೆ ಒಂದ್ ಊರಾಗೆ ಹಾಕ್ದ ಕಟ್ಟಿ ಹೋಗ್ಬಿಡ್ತಾನೆ. ಹಿಂಗ ಅದ್ ಮಧ್ಯಾಹ್ನ ಮಧ್ಯಾಹ್ನಕ್ಕೆ ಕಿತ್ಕೊಂಡ್ ಹೋಗ್ಬಿಡ್ತತಿ. ಈಗ ನಾನು ಅದನ್ನ ಹುಡ್ಕ್ಯಂತ ಹೋಗ್ಬೇಕು. ಮನೆಗೆ ಯಾರು ಇಲ್ಲ ಗಂಡಸ್ರುಗಳು. ಈ ಅಪ್ಪ ದೂರಿಗೆ ಹೋಗಿದ್ದಾನೆ ಕೆಲ್ಸಕ್ಕೆ, ಈ ಹುಡ್ಗನು ಕೆಲ್ಸಕ್ಕೆ ಹೋಗೈತಿ. ಮನೆಗೆ ಬರೋವರೆಗೂ ಕಾಯ್ಬೇಕಲ್ಲ. ಏನ್ ಮಾಡಕ್ಕಾಕತ್ ಮತ್ತೆ? ಇನ್ ಯಾರಿಗಾರ ಗುದ್ದಿತ್ತು ಅಂತ ಹೇಳಿ ನಾನೇ ಹೋಗ್ಬೇಕು ಹುಡ್ಕ್ಯಂತ. ಫಸ್ಟ್ ಅದನ್ನ ಯಾರಿಗಾರ ಮಾರ್ರಜಿ. ಮತ್ ನೀವು ಹಿಂಗೆ ಬಿಟ್ ಕುತ್ಕೊಂಡ್ರೆ ಯಾರ ಸಣ್ಣ ಸಣ್ಣ ಹುಡುಗರಿಗೆ ಏನಾರ ಗುದ್ದಿದ್ರೆ ಮಕ್ಳುಗಳು ಪ್ರಾಣನೇ ಹೋಗಿರ್ತವೆ. ಒಂದಿಟ್ಟು ಹುಷಾರಾಗೆ ದನಗಳನ್ನ ಗುದ್ದವನ್ನ ಕಟ್ಟಾಕ್ರಿ, ಇಲ್ಲ ಮಾರ್ಬಿಡ್ರಿ ಯಾರಿಗಾರ ಕೊಟ್ಟು. ಹಿಂಗೆ ಊರ್ಗುಳಗೆ ಗುದ್ದ ದನಗಳು ನಿಂಗೆ ಬಿಟ್ರೆ ಅವು ಸುಮ್ಮನಿದ್ದಾವೆ. ಯಾರಿಗಾರ ಗುದ್ದಿ ಏನಾರ ಆದ್ರೆ ಏನ್ ಗತಿ ಅಜ್ಜಿ? ನೀವ್ ಆಮೇಲೆ ದಂಡ ಕಟ್ಬೇಕಾಕತ್ ನೋಡ್ರಿ, ಪೊಲೀಸ್ ಸ್ಟೇಷನ್ ಕೋರ್ಟು ಅಂತ ಹೇಳಿ. ಅಯ್ಯ, ಹ್ಞೂ ಕಣೆ, ನಮಗೂ ಅರಿವಾಯ್ತು ಒಂದೀಟು. ಗುದ್ದ ದನಗಳನ್ನ ಇಟ್ಕೊಂಡು ಹೆಂಗ್ರಪ್ಪ ಯಾರಿಗಾರ ಗುದ್ದಿದ್ರೆ ಅಂತಂದು. ಏನ್ ಮಾಡೋಣ ಹೇಳು? ಈ ಮನೆಗೆ ಯೋಟ್ ಹೇಳಿದ್ರು ಕೇಳಂಗಿಲ್ಲ ಈ ಗಂಡಸ್ರುಗಳು. ಏನಾರ ಮಾಡಿ ನಾನೇ ಬಲವಂತ ಹೇಳಿ ಮಾರಿಸ್ಬೇಕು. ಇನ್ನೇನ್ ಮಾಡಕ್ಕಾಕತ್ ಹೇಳು? ಇದು ಗುದ್ದ ದನವೇ ಮನ್ ಮನೆಯವರಿಗೆ ಗುತ್ತತ್ತದು, ಕಟ್ಟಕ್ ಹೋದಾಗ ನನಗೆ ಗುದ್ದಕ್ ಬರ್ತದ ಅದು. ಮತ್ತೆ ರೋಡಾಗ ಹೋಗೋರ್ನ ಬಿಡ್ತತ್ ಮತ್ತೆ. ಅಯ್ಯೋ ಪಾಪ, ಹೆಂಗ ಸಾಕಿಗೆ ಒಂದ್ ಈಟ್ ಹಂಗೆ ತೊಳ್ಕೆಂದು ಹೋತು. ಅಕಸ್ಮಾತ್ ಕೋಡ್ನೆ ಗಿಡ್ನೆ ಏನಾರ ತಿವ್ದ್ ಬಿಟ್ಟಿದ್ರೆ ಯೋಂಗತಿ? ಆಕಿ ಇವತ್ತು ಯೋಂಗತಿ ಹಾಕುದ್ಲ ಇವನು. ಹೆಂಗ ಹಿಂಗೆ ಮುಷ್ಣೆಗ್ ತಿವ್ದಕ್ಕೆ ಹೆಂಗ ಹಿಂದಕ್ ಬಿದ್ಲು, ಒಂದಿಟ್ ಸೊಂಟ ಉಳುಕ್ ತಾಟೆಯ. ಕೋಡ್ನೆ ಗಿಡ್ನೆ ಏನಾರ ಹೊಟ್ಟಿಗೆ ಎಟ್ಬಿಟ್ಟಿದ್ರೆ ಅಷ್ಟೇ, ಶಿವನಾಮ್ ಕತೆ ಆಗ್ತದ ಅವಳ್ದು ಇವತ್ತು. ಅಯ್ಯೋ ಹೌದೇ? ಥೋ ಪಾಪ, ಹೆಂಗದಳು ಸಾಕಿ? ಅಯ್ಯ, ಇನ್ ಹೆಂಗಿರ್ತಾಳೆ, ಸೊಂಟ ಮುರ್ಕೊಂಡಳು. ಹೆಮ್ಮ ಹೂವೆ ಯಪ್ಪ ನನ್ ಸೊಂಟ ಅಂತ ಒದ್ದಾಡ್ತದಳಲ್ಲ ಮನೆಗೆ. ಅಯ್ಯೋ ಹೌದೇ? ಪಾಪ. ಥು, ಈ ಮೊದ್ಲು ಈ ಗುದ್ದದನ್ವ ಮನೆಗೆ ಹೋಗಿ ಮೊದ್ಲು ಮಾರಕ್ ಹೇಳ್ತೀನಿ. ಇಲ್ಲಾಂದ್ರೆ ಪಾಪ ಇನ್ಯಾರಿಗೆ ಗುದ್ ಬಿಡ್ತತಿ ಏನು. ಹ್ಞೂ, ಮೊದ್ಲ ಕೆಲಸ ಮಾಡು ಪಾಪ. ಮತ್ ಇನ್ಯಾರ ಗತಿಗೆ, ಮತ್ ಇನ್ಯಾರ ಪ್ರಾಣ ಗೀಣ ತೆಗೆದ್ಬಿಟ್ಟಿತ್ತು. ಮೊದ್ಲ ದನವ ಮಾರ್ರಿ. ಥು, ಈ ದನ ಎತ್ತಾಗೋತೋ ಏನೋ. ಇದು ಒಳ್ಳೆ ದೊಡ್ಡ ಫಜೀತಿ ಇಟ್ಬಿಡ್ತು ಈ ದನದ್ದು. ಅದೆಲ್ಲಿ ನಿನ್ ಕೈ ಸಿಕ್ತತಿನ್ನ? ಅದು ಆಟ್ ದೂರ ಅಡವಿ ಕಡೆ ಓಡೋತು. ಇನ್ನೇನದು ಸಂಜೆಗೆ ಬರೋದಿನ್ನ. ಇನ್ ಯಾರಾರ ಗಂಡಸ್ರು ಕಳ್ಸು. ನೀನೇನಾರ ಹೋದ್ರೆ ನಿನ್ಗೆ ಗುತ್ತ ತಾಟೆ ನೋಡು. ಥೋ, ಇನ್ನೇನ್ ಮಾಡೋದ್ ಹೇಳತ್ತಾಗಿ? ಯಾರಾರ ಗಂಡಸ್ರು ಕರ್ಕೊಂಡ್ ಹೋಗಿ ಅಡವಿಗೆ ಹುಡ್ಕೊಂಡ್ ಬರ್ಬೇಕು ಆಟೆಯ. ಇನ್ನಿನ್ ಯಾರು ಏನ್ ಕತೆ ಮಾಡಿಟ್ಟತೆ ಏನ.
ಹ್ಞೂ ಕಣಜ್ಜಿ, ಮೊದ್ಲು ಹೋಗಿ ಆ ದನವನ ಹಿಡ್ದು ಕಟ್ಟಾಕ್ರಿ. ಇನ್ ಯಾರಿಗಾರ ಏನಾರ ಮಾಡಕ್ಕಿನ ಮುಂಚೆ. ಹ್ಞೂ ಹ್ಞೂ ಕಣೆ. ಏನ್ ಮಾಡ್ಲಿ ನಾನು? ಮನೆಗೆ ಯಾರು ಇಲ್ಲಲ್ಲ, ನಾನ್ ಇನ್ನೇನ್ ಮಾಡಕ್ಕಾಗತ್ತೆ ಹೇಳು ಹೆಣ್ಣೈಕ್ಳು. ಇನ್ ಯಾರಾರ ಬಂದ್ರೆ ಇಲ್ಲ ಯಾರಾರ ಊರ ಹುಡುಗರ್ಗದಾರ ನೋಡ್ಕೊಂಡು ಕರ್ಕೊಂಡು ಹೋಗ್ತೀನಿ. ಹ್ಞೂ, ಸರಿ ಸರಿ, ಹಂಗೆ ಮಾಡು. ಮತ್ ಹುಷಾರ್ ನೋಡ್ರಿ ಆ ದನದ ಕಾಲಾಗೆ. ಪಾಪ ಸಾಕಿ ಎಂತ ಪರಿಸ್ಥಿತಿ ಬಂದತಿ ಇವತ್ತು. ಥೋ, ಹೌದು ಕಣೆ, ತೆಗಿ ಪಾಪ ನೋಡ್ಕೊಂಡಾರ ಬರ್ತೀನಿ ಮಾತಾಡ್ಸ್ಕೊಂಡ್. ಹ್ಞೂ ಹ್ಞೂ, ಹೋಗ್ ಹೋಗು. ಮತ್ತೆ ಗುದ್ದಿರೋದ್ ನಿಮ್ ದನವೇ ಅಂದ್ಮೇಲೆ ಮತ್ತೆ ಒಂದಿಟ್ ಮಾತಾಡ್ಸ್ದಂಗು ಇದ್ರೆ ಹೆಂಗ್ ಮತ್ತೆ? ಹೋಗ್ ಹೋಗ್ ಮಾತಾಡ್ಸ್ಕೊಂಬ. ಹ್ಞೂ ಕಣೆ, ಹೋಗಿ ಮಾತಾಡ್ಸ್ಕೊಂಡ್ ಬರ್ತೀನಿ. ಹ್ಞೂ, ಹೋಗ್ ಹೋಗು. ಹ್ಞೂ, ಹೋಗ್ ಹೋಗು. ಚೆನ್ನಾಗ್ ಕಾದಿರ್ತತೀನಿ ಮಾರಿ ಹಬ್ಬ. ಮೊದ್ಲೇ ಅವ್ರ ಅತ್ತೆ ಬಾರಿ ಸಿಟ್ನ್ಯಾಗದಾಳೆ. ನಿನಗಂತೂ ಮಾರಿ ಹಬ್ಬ ಕಾದತಿ. ಮೊದ್ಲೇ ದಾನ ನಿಂದೆ ಅಂತ ಏನಾರ ಗೊತ್ತಾದ್ರೆ ಹಂಗೆ ತರಾಟೆಗೆ ತಗತ್ತಾಳ ಅವ್ರ ಅತ್ತೆ. ಹೋಗ್ ಹೋಗ್, ಬೈಸ್ಕೆನಕ್ ಹೋಗ್ತದಿ, ಹೋಗ್.
ಆದ್ರೂ ನೋಡಿದ್ರೆ ಆಕಿ ಅಕ್ಕಿದ ದನ ಗುದ್ದಿದ್ರುವ ನಂದಲ್ ತೆಗಿ ಅಂತಂದು ಮತ್ತುವ ಆಕಿ ಕಡೆಗೆ ಮಾತಾಡ್ಕೊಂತಾಳೆ.
ಅಯ್ಯ, ಮತ್ತೆ ಯಾರು ಮತ್ತೆ ನಮ್ದೇ ಅದು ಮಾಡಕ್ ಹೋಗೈತಿ ಅಂತ ಹೇಳ್ತಾರೆ ಏನಾರ ತಪ್ಪಾದ್ರೆ. ಎಲ್ಲರೂ ಆಟೆಯ. ತಪ್ಪು ನಮ್ ಕಡೆ ಇದ್ರು ನಮ್ದಲ್ ತೆಗಿ, ನಮ್ ಮಾಡಿಲ್ ತೆಗಿ ಅಂತಾನೆ ಹೇಳೋದು. ಅದೇನೋ ಸರಿ ಕಣಜಿ, ಒಳ್ಳೆ ಏನ್ ಹೇಳಿದ್ರು ಯಾರ್ದೇ ತಪ್ಪಿದ್ರು ಯಾರು ಒಪ್ಕೊಳ್ಳೋದೇ ಇಲ್ಲ. ನಮ್ದೇ ಆಗಿರೋದು ನಮ್ಮಿಂದೆ ಆಗಿರೋದು ಅಂತಂದು ಯಾರು ಒಪ್ಕೊಳ್ಳೋದಿಲ್ಲ. ತಪ್ಪು ಅವ್ರದೇ ಇದ್ರುನು ಏ ನಾ ಮಾಡಿಲ್ಲಪ್ಪ, ನಮ್ದಲ್ಲಪ್ಪ ಅಂತ ಅನ್ನೋರೇ ಜಾಸ್ತಿ ಊರಾಗೆ. ಹ್ಞೂ ಕಣೆ, ಮತ್ತೆ ತಪ್ಪುಗಳ್ನ ಯಾರು ಒಪ್ಕೊಳಕ್ಕಿಲ್ಲ ಮತ್ತೆ. ನೋಡಿದ್ರಲ್ಲ ಗೆಳೆಯರೇ, ಸಾಕವ್ಗ ನಿನ್ನೆ ಹೊಸ ಗುದ್ದಿತ್ತಲ್ಲ, ಅದು ಈ ಮಲ್ಲಜ್ಜಿ ಹೊಸುನೇ ಅಂತೆ. ಅದನ್ನ ಹೇಳಿದ್ರೆ ಅಯ್ಯ ನನ್ನ ಹೊಸ ಗುದ್ದಕ್ಕಿಲ್ಲ ಗುದ್ದಿರಕ್ಕಿಲ್ಲ ಅಂತ ಹೇಳಿ ಅಜ್ಜಿ ಹೆಂಗ್ ಮಾತಾಡಿದ್ಲು ನೋಡ್ರಿ. ಹಿಂಗೆಯ ಅವ್ರು ತಪ್ಪಿದ್ರು ಅವ್ರ ಹಸುಗಳು ಗುದ್ದಿದ್ರು ಏ ನಮ್ದಲ್ ಬಿಡು ಬೇರೆ ಯಾರ್ದು ಅಂತ ಅಂತಾರೆ. ನಿಮ್ಮ ಊರುಗಳಿಗೂ ಹಿಂಗೆಯ ಏನಾದ್ರೂ ಈ ಥರದ ಅನುಭವಗಳಾಗಿದಾವೆ ಇದ್ರೆ ಕಾಮೆಂಟಲ್ಲಿ ತಿಳಿಸಿ. ಅವ್ರದ್ದೇ ತಪ್ಪಿದ್ರು ನಮ್ದಲ್ಲ ಅಂತ ಅನ್ನೋರ್ದ ನಿಮ್ಗೂ ಏನಾರು ಈ ಥರ ಅನ್ಸಿದ್ರೆ, ಈ ಥರ ಅನುಭವಗಳಾಗಿದ್ರೆ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.